ರಾಜಧಾನಿಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವಕ್ಕೆ ಮಾಣಿಕ್ ಷಾ ಪರೇಡ್ ಮೈದಾನ ಸಜ್ಜಾಗಿದ್ದು, ಇವತ್ತು ಭರ್ಜರಿ ರಿಹರ್ಸಲ್ ನಡೆದಿದೆ. ಈ ಬಾರಿ ಗಣರಾಜ್ಯೋತ್ಸವದ ವಿಶೇಷತೆಗಳು ಏನೇನು ಅನ್ನೋ ಮಾಹಿತಿ ನಿಮಗಾಗಿ. ರಾಷ್ಟ್ರೀಯ ಹಬ್ಬ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ರಾಜಧಾನಿಯಲ್ಲಿ ಗಣರಾಜ್ಯೋತ್ಸವ ಆಚರಣೆಗೆ ಸಕಲ ಸಿದ್ಧತೆಯಾಗಿದ್ದು, ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ಪಥ ಸಂಚಲನದ ರಿಹರ್ಸಲ್ ಮಾಡಲಾಯಿತು. ಈ ಬಾರಿ ಒಟ್ಟು ಮೂವತ್ತೆಂಟು ತುಕಡಿಗಳು ಹೆಜ್ಜೆ ಹಾಕಲಿದ್ದು, police, Kerala police, scout guides, band, ವಿದ್ಯಾರ್ಥಿಗಳ ತಂಡ ಸೇರಿದಂತೆ ಸಾವಿರದ ನೂರ ಐವತ್ತು ಜನರು ಭಾಗಿಯಾಗಲಿದ್ದಾರೆ. ಈ ಬಾರಿ ಗಣರಾಜ್ಯೋತ್ಸವಕ್ಕೆ ಪೊಲೀಸ್ ಇಲಾಖೆ ಬಿಗಿ ಬಂದೋಬಸ್ತ್ ಮಾಡಿಕೊಂಡಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹದ್ದಿನ ಕಣ್ಣಿಟ್ಟಿದ್ದು, ಎಂಟು ಮಂದಿ ಡಿಸಿಪಿ, ಹದಿನೇಳು ಎಸಿಪಿ, ನಲವತ್ನಾಲ್ಕು ಇನ್ಸ್ಪೆಕ್ಟರ್, ನೂರ ಹದಿನಾಲ್ಕು ಪಿಎಸ್ಐ, ಐವತ್ತೆಂಟು ಎಎಸ್ಐ, ಎಂಬತ್ತು ಮಹಿಳಾ ಸಿಬ್ಬಂದಿ, ಮೂವತ್ತು ಜನ ಕ್ಯಾಮೆರಾ ಸಿಬ್ಬಂದಿ ಭದ್ರತೆಗೆ ನಿಯೋಜಿಸಲಾಗಿದೆ.
ಇಪ್ಪತ್ತಾರನೇ ತಾರೀಕಿನಂದು ಇಲ್ಲಿ ನಮ್ಮ ನಗರದ ಎಲ್ಲ ಡಿ ಸಿ ಪಿ ಮತ್ತು additional C P, joint C P ಮತ್ತು ಎಲ್ಲ ದರ್ಜೆಯ ಅಧಿಕಾರಿಗಳು ಇಲ್ಲಿ ಕರ್ತವ್ಯದಲ್ಲಿ ನಿರತರಾಗಿರ್ತಾರೆ. ಅದರ ಜೊತೆಗೆ ಪರೇಡ್ ಆವರಣದ ಸುತ್ತಮುತ್ತ ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಜೊತೆಗೆ ಅವಶ್ಯಕ ಇರತಕ್ಕಂತಹ ರಿಸರ್ವ್ ಪೊಲೀಸ್ಗಳನ್ನು ಕೂಡ, ಸಶಸ್ತ್ರ ಪೊಲೀಸ್ ಪಡೆಗಳನ್ನು ಕೂಡ ಇಲ್ಲಿ ನಿಯುಕ್ತಗೊಳಿಸಲಾಗ್ತದೆ ಮತ್ತು ಹೆಚ್ಚಿನ ಭದ್ರತೆಗಾಗಿ ಗರುಡ ಪಡೆಯನ್ನು ಕೂಡ ಇಲ್ಲಿ ನಾವು ನೇಮಿಸ್ತಾ ಇದ್ದೇವೆ.
ಗಣರಾಜ್ಯೋತ್ಸವದಂದು ಬಂದೋಬಸ್ತ್ಗೆ ಹತ್ತು ಕೆಎಸ್ಆರ್ಪಿ ತುಕಡಿ, ಎರಡು ಅಗ್ನಿಶಾಮಕ ವಾಹನ, ಕ್ಷಿಪ್ರ ಕಾರ್ಯಾಚರಣೆ ತಂಡ ತಯಾರಾಗಿದ್ದು, ಮೈದಾನದ ಸುತ್ತ ನೂರ ಮೂರು ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿದೆ. ಕಲರ್ ಕೋಡ್ಗಳ ಮೂಲಕ ಪಾಸ್ ವಿತರಿಸಿ ಪ್ರವೇಶಕ್ಕೆ ಅವಕಾಶ ಕೊಡಲಾಗಿದ್ದು, ಮಾಣಿಕ್ ಷಾ ಪರೇಡ್ ಮೈದಾನದ ಸುತ್ತಮುತ್ತ ಗಣರಾಜ್ಯೋತ್ಸವ ದಿನ ಸಂಚಾರ ನಿರ್ಬಂಧ ಮಾಡಲಾಗಿದೆ. ಜನವರಿ ಇಪ್ಪತ್ತಾರರಂದು ಬೆಳಗ್ಗೆ ಎಂಟು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ ಸಂಚಾರ ನಿರ್ಬಂಧ ಮಾಡಲಾಗಿದೆ. ಸೆಂಟ್ರಲ್ ಸ್ಟ್ರೀಟ್, ಅನಿಲ್ ಕುಂಬ್ಳೆ ವೃತ್ತ, ಶಿವಾಜಿನಗರ ಬಸ್ ನಿಲ್ದಾಣ, ಕಬ್ಬನ್ ರಸ್ತೆ, ಸಿಟಿಒ ವೃತ್ತದಿಂದ ಕೆಆರ್ ರಸ್ತೆ, ಕಬ್ಬನ್ ಜಂಕ್ಷನ್ ತನಕ, ಹಾಗೆಯೇ ಎಂಜಿ ರೋಡ್ ಹಾಗೆ ಅನಿಲ್ ಕುಂಬ್ಳೆ ವೃತ್ತದಿಂದ ಕ್ವೀನ್ಸ್ ವೃತ್ತದವರೆಗೆ ವಾಹನ ನಿಲುಗಡೆಗೂ ನಿಷೇಧ ಇರಲಿದೆ. ಒಟ್ನಲ್ಲಿ ರಾಷ್ಟ್ರೀಯ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಲು ರಾಜ್ಯ ರಾಜಧಾನಿಯಲ್ಲಿ ಅಂತಿಮ ಹಂತದ ಸಿದ್ಧತೆಗಳು ಭರದಿಂದ ಸಾಗಿವೆ. ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ತ್ರಿವರ್ಣ ಧ್ವಜ ಹಾರಿಸೋ ಸಿದ್ಧತೆ ಜೋರಾಗಿದೆ. ಹಂಸಶ್ಯಾಮಲ, News eighteen, Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.